ಬಂಧುಗಳೇ ನಮಸ್ಕಾರ, CHAMARAM CHANNELಗೆ ನಿಮಗೆಲ್ಲರಿಗೂ ಸ್ವಾಗತ. ಈಗ ನಾನು ರಾಜ್ಯದಲ್ಲಿ ನಡೀತಿರ್ತಕ್ಕಂಥ ಸಿಟಿ ರವಿ ರಾದ್ದಾಂತ ಈ ವಿಚಾರ ಕುರಿತು ಮಾತನಾಡ್ಕೊಟ್ಟಿದ್ದೀನಿ. ನಿಮಗೆಲ್ಲರಿಗೂ ಗೊತ್ತೇ ಇದೆ, ಸುದ್ದಿಯಾಗಿದೆ, ಸಾಕಷ್ಟು ಪ್ರಚಾರನೂ ಆಗ್ತಾ ಇದೆ, ಸಾಕಷ್ಟು ರಾದ್ದಾಂತವನ್ನು ಎಬ್ಬಿಸಿದೆ ಈ ರವಿಯವರ ಪ್ರಕರಣ. ಸದನದಲ್ಲಿ ಮೇಲ್ಮನೆಯಲ್ಲಿ ಸಿ ಟಿ ರವಿಯವರು ಲಕ್ಷ್ಮೀ ನಿಂಬಾಳ್ಕರ್ ಅವರನ್ನು ಬಹಳ ಕೆಟ್ಟ ಪದದಿಂದ ನಿಂದಿಸಿದ್ದಾರೆ ಅಂತಕ್ಕಂಥದ್ದು ಸುದ್ದಿ. ಈಗ ನಾನು ಹಾಗಂದಿಲ್ಲ ಅನ್ನೋದು ಈಗ ರವಿಯವರ ಮತ್ತು ಬಿ ಜೆ ಪಿಯವರ ಸಮರ್ಥನೆ. ಇದರಲ್ಲಿ ಅರೆಸ್ಟ್ ಆಯಿತು, ಇದೆಲ್ಲ ನೀವು ನೋಡಿದಿರ ಒಂದು ಹೈಡ್ರಾಮವನ್ನು. ಆದರೆ ಇವರು ಅಂದಿದ್ದಾರೋ ಇಲ್ವೋ ಅನ್ನೋದನ್ನು ಈಗ ಹೇಗೋ ರೆಕಾರ್ಡ್ ಇರುತ್ತೆ, ಅಲ್ಲಿ ಸದಾ ಸಭಾಪತಿಗಳಿರ್ತಾರೆ ಮತ್ತು ಅನೇಕ ಸಾಕ್ಷಿಗಳು ಕೂಡ ಅವರ ನಡುವೆ ಇದ್ದಾರೆ. ಉಮಾಶ್ರೀ ಇರ್ಬೋದು, ಯತೀಂದ್ರ ಸಿದ್ದರಾಮಯ್ಯ ಅವರು ಇರ್ಬೋದು, ಬೇರೆ ಬೇರೆ ಜನ ಶಾಸಕರು ಅಲ್ಲಿ ಆವತ್ತಿನ ಸಭೆಯಲ್ಲಿ ಭಾಗವಹಿಸಿದರು ಅಂತ ಸ್ವತಃ ಸಭಾಪತಿ ಹೊರಟ್ಟಿಯವರು ಹೇಳಿದ್ದಾರೆ. ಸೊ ಇಲ್ಲಿ ಪ್ರಶ್ನೆ ಏನು ಅಂತಂದರೆ, ನಾನು ಹಾಗಂದಿಲ್ಲ ಅಂತ ಸಿ ಟಿ ರವಿಯವರು ಅದನ್ನು ಈಗ ಪ್ರೂವ್ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ. ಸದನದಲ್ಲಿ ರೆಕಾರ್ಡ್ಸ್ ಇರುತ್ತೆ, ಅದು ರೆಕಾರ್ಡ್ ಆಗಿಲ್ಲ ಅಂತ ಕೆಲವರು ಮಾತಾಡ್ತಿದ್ದಾರೆ ಅನ್ನೋದು ಸುದ್ದಿ. ಇವರು ಮಾತಿನ ಭರದಲ್ಲಿ ಸದನದಲ್ಲಿ ಚರ್ಚೆ ಆಗ್ತಾ ಇತ್ತು. ಅಮಿತ್ ಶಾ ಅವರು ಏನು ಹೇಳಿಕೆ ಕೊಟ್ಟಿದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ, ಈ ಹೇಳಿಕೆ ಕುರಿತು ಮಾತಾಡ್ತಾ ಮಾತಾಡ್ತಾ ಇವರು ಒಬ್ಬರು ಮಾತಿನ ಚಕಮಕಿನಲ್ಲಿ ಇವರು ಹಾಗಂದ್ರು ಅಂತ ಉಮಾಶ್ರೀ ಅವರು ಕೂಡ ಅಲ್ಲಿ ಸದನದಲ್ಲಿ ಪ್ರತ್ಯಕ್ಷ ಸಾಕ್ಷಿಯಾಗಿ ಹೇಳ್ತಾರೆ. ಏನಾಗಿದೆ, ಒಂದು ಹೆಣ್ಣನ್ನು ನಿಕೃಷ್ಟವಾಗಿ ಕಾಣುವಂಥ ಅಥವಾ ಒಂದು ಹೆಣ್ಣಿಗೆ ಒಂದು ಎರಡನೇ ದರ್ಜೆ ಸ್ಥಾನವನ್ನು ಕೊಡುವಂಥ ಅನೇಕ ಘಟನೆಗಳು ನಾಡಿನಾದ್ಯಂತ ನಡೀತವೆ. ಈಗ ಅದನ್ನು ಸಮರ್ಥಿಸಕ್ಕೆ ಹೊರಟಂಥ ಬಿ ಜೆ ಪಿಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ವಿಜೇಂದ್ರ ಅವರು ಈ ರವಿಯವರು ಆ ಥರ ಅಂದೇ ಇಲ್ಲ ಅನ್ನೋದನ್ನು ಸಮರ್ಥಿಸಕ್ಕೆ ಹೊರಟಂಥ ಸಂದರ್ಭದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತಾಡ್ತಾ ಏನು ಹೇಳ್ತಾರೆ, ನಮ್ಮ ಕಾರ್ಯಕರ್ತರು ಏನು ಕೈ ಬಳೆ ಕೈಗೆ ಬಳೆ ಹಾಕೊಂಡಿದ್ದಾರಾ ಅಂತಂದರು. ಇದೇನಿದು ಕೈಗೆ ಬಳೆ ಹಾಕೊಂಡಿದ್ದೀರಾ ಅಂತಕ್ಕಂಥದ್ದು ಕೂಡ ಹೆಣ್ಣಿಗೆ ಮಾಡುವಂಥ ಬಹುದೊಡ್ಡ ಅವಮಾನ. ಕೆಲವು ಟರ್ಮಿನಾಲಜಿಗಳನ್ನ ಇನ್ನೂ ಇಷ್ಟು ವರ್ಷಗಳಾಗಿದ್ರು ಇವರು ಬದಲಾಯಿಸ್ಕೊಂಡಿಲ್ಲ ಅಂತಕ್ಕಂಥದ್ದು. ಬಳೆ ಅಂತಕ್ಕಂಥ ಒಂದು ಸಂಸ್ಕೃತಿನ ಅಥವಾ ಹೇಡಿತನವ, ಇದನ್ನು ಅವರೇ ಉತ್ತರಿಸಬೇಕು. ಮಾತಿನ ಭರದಲ್ಲಿ ಏನು ಬೇಕಾದ್ರೂ ಹೇಳ್ಬೋದು, ಆದರೆ ಒಂದು ಹೆಣ್ಣಿಗೆ ನಾವು ಯಾವ ಪಟ್ಟವನ್ನು ಕೊಡ್ತಾ ಇದ್ದೀವಿ ಅನ್ನೋದು ಅವರ ಮಾತಿನಲ್ಲಿ, ಅವರ ನಡವಳಿಕೆಗಳಲ್ಲಿ ಗೊತ್ತಾಗುತ್ತೆ. ಒಂದು ವೇಳೆ ಸಿ ಟಿ ರವಿ ಅವರು ಸದನದಲ್ಲಿ ಇಂತಹ ಮಾತನ್ನು ಆಡಿದ್ದೇ ಆಗಿದ್ರೆ ಅದು ಖಂಡಿತವಾಗ್ಲೂ ಖಂಡನೀಯವಾದದ್ದು, ಅವರ ಸಂಸ್ಕೃತಿಯನ್ನು ಎತ್ತಿ ತೋರಿಸುವಂಥದ್ದು. ಈ ವಿಚಾರವಾಗಿ ಅನೇಕ ಮಹಿಳೆಯರು ಪ್ರತಿಕ್ರಿಯಿಸ್ತಾರೆ, ಬೀದಿಗೆ ಬರ್ತಾರೆ ಅಥವಾ ಹೋರಾಟ ಮಾಡ್ತಾರೆ ಸಿ ಟಿ ರವಿ ಅವರ ವಿರುದ್ಧ ಪಕ್ಷಾತೀತವಾಗಿ ಅಂತ ನಾವು ನಿರೀಕ್ಷೆ ಮಾಡಿದ್ವಿ. ಆದರೆ ಪಕ್ಷಾತೀತವಾಗಿರಲಿ, ಒಂದು ಪಕ್ಷದಲ್ಲೂ ಅಥವಾ ಕಾಂಗ್ರೆಸ್ ಮಹಿಳಾ ಪಡೆಗಳು ಕೂಡ ಇದ್ರ ಬಗ್ಗೆ ಮಾತಾಡ್ತಿಲ್ಲ, ಅಥವಾ ಸಾಮಾನ್ಯ ಮಹಿಳೆಯರು ಕೂಡ ಹೆಣ್ಣನ್ನು ಈ ಥರ ಒಂದು ಭಾಷೆಯಲ್ಲಿ ಕರಿಬಾರ್ದು. ಕರೆದಿದ್ದೇ ಆದರೆ ನಾನು ಹೇಳೋದು, ಒಂದು ಹೆಣ್ಣಿಗೆ ತನ್ನ ಆಯ್ಕೆ ಇರುತ್ತೆ, ಅದು ಅವಳು ಏನಾಗಬೇಕು, ಅವಳ ದೇಹ ಮತ್ತು ಅವಳ ಮನಸ್ಸೇನಿದೆ ಅದು ಪುರುಷನಷ್ಟೇ ಸ್ವತಂತ್ರವಾದದ್ದು. ಪುರುಷನಿಗೆ ತನ್ನ ಆಯ್ಕೆಗಳಿರುವಾಗ ಮಹಿಳೆಗೆ ಯಾಕೆ ಆಯ್ಕೆಗಳಿರಲ್ಲ, ಇರುತ್ತೆ. ಸೊ ಹಾಗಾಗಿ ಆಕೆಯ ಪ್ರಶ್ನೆ ಮಾಡುವಂಥ ಅಥವಾ ಆಕೆಯ ಆಯ್ಕೆಗಳನ್ನು ತುಚ್ಛೀಕರಿಸುವಂಥ ಹಕ್ಕನ್ನು ಯಾರು ಕೊಟ್ಟರು, ಯಾರು ಯಾರೂ ಕೊಟ್ಟಿಲ್ಲ. ಆದರೆ ಈ ಸಂಘ ಪರಿವಾರದವ್ರು ನೀವು ನೋಡಿ, ಅಥವಾ ಬಿ ಜೆ ಪಿಯವರು ಅನೇಕ ಸಲ ಆ ಹೆಣ್ಣನ್ನು ಅವಮಾನಿಸುವಂಥ ಮಾತುಗಳನ್ನೇ ಆಡ್ತಾರೆ, ಹೆಣ್ಣಿಗೆ ತುಚ್ಛೀಕರಣವಾದಂಥ ಭಾಷೆಯನ್ನೇ ಬಳಸ್ತಾರೆ. ಇವರು ಒಂದು ಕಡೆ ತಮ್ಮ ರಾಜಕೀಯ ಕಾರಣಗಳಿಗೆ ಹೆಣ್ಣನ್ನು ವೀರವನಿತೆ, ಹಾಗೆ ಹೀಗೆ ಭಾರತ ಮಾತೆ, ಭುವನೇಶ್ವರಿ ಅಂತೆಲ್ಲ ಬರೀ ಮಾತಿನಲ್ಲಿ ಅಥವಾ ಸಾಹಿತ್ಯದಲ್ಲಿ ಬರೀತಾರೆ ಹೊರತು ನಡವಳಿಕೆಯಲ್ಲಿ ಯಾವತ್ತಿಗೂ ಹೆಣ್ಣಿಗೆ ಎರಡನೇ ದರ್ಜೆ ಸ್ಥಾನವನ್ನೇ ಕೊಡ್ತಾರೆ. ಅವರ ತಲೆಗಳಲ್ಲಿ ಏನು ತುಂಬಿದೆ ಅಂದರೆ, ವಿಜಯೇಂದ್ರ ಅವ್ರು ಹೇಳೋ ಮಾತಿನಲ್ಲಿ ಏನಿದೆ ಅಂದರೆ, ನಮ್ಮ ಕಾರ್ಯಕರ್ತರು ಕೈಗೆ ಬಳೆ ತೊಟ್ಕೊಂಡಿಲ್ಲ ಅಂದ್ರೆ ಅರ್ಥ ಏನು? ಕೈಗೆ ಬಳೆ ತೊಟ್ಕೊಂಡವರೆಲ್ಲವೂ ಹೇಡಿಗಳು ಅಥವಾ ಶಕ್ತಿಹೀನರು, ಅಬಲರು ಅನ್ನುವ ಮಾತಿನ ಅರ್ಥ ಅದು. ಇಂಥ ಬೇಕಾದಷ್ಟು ಪದಪುಂಜಗಳನ್ನ ಬಳಸ್ತಾ ಹೋಗ್ತಾರೆ. ನೋಡಿ, ಮಹಿಳೆಗೆ ಸಂವಿಧಾನ ಬಂದ ನಂತರ ಬೇಕಾದಷ್ಟು ಹಕ್ಕು ಅಧಿಕಾರಗಳು ಸಿಕ್ಕಿವೆ. ಸಂವಿಧಾನಕ್ಕಿಂತ ಹಿಂದೆ ಮಹಿಳೆ ಕೇವಲ ಒಂದು ಹೆರಿಗೆ ಮಿಷನ್ ಆಗಿದ್ಲು ಇವರ ಒಂದು ಏನು ಮನುವಾದದ ಸಮಾಜದಲ್ಲಿ, ಮನುಸ್ಮೃತಿ ಆಧಾರದ ಸಮಾಜದಲ್ಲಿ. ಹೆಣ್ಣು ಗಂಡಿಗಿಂತ ಯಾವತ್ತೂ ಕೀಳು, ಗಂಡಿಗೆ ಅಡಿಯಾಳು ಅನ್ನುವುದನ್ನು ಜನ್ಮ ಜನ್ಮಾಂತರಕ್ಕೂ ಆಕೆ ತಲೆಗೆ ತುಂಬಿ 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 ತಮ್ಮ ಮನೆಯಲ್ಲಿ ಹುಟ್ಟುವಂಥ ಮಕ್ಕಳಿಗೂ ಕೂಡ ಇಂಥದ್ದೇ ಆಲೋಚನೆಗಳನ್ನು ತುಂಬಿ ಬಂದದ್ದರ ಪರಿಣಾಮ ಇವರ ಸಂಘದಲ್ಲಿ ಬೆಳೆಯುವಂಥ ಕಾರ್ಯಕರ್ತರಿಗೆ ಇಂಥ ಭಾವನೆಗಳು ಬಂದಿರುವಂಥದ್ದು. ಪರ್ಸನಲ್ ಸಂದರ್ಭಗಳಲ್ಲಿ ಏನೇನು ಮಾತಾಡ್ತಿರೋ ಗೊತ್ತಿಲ್ಲ, ಆದರೆ ಒಂದು ತುಂಬಿದ ಸಭೆಯಲ್ಲಿ, ಶಾಸನ ಸಭೆಯಲ್ಲಿ ಸಿ ಟಿ ರವಿಯವರು ಕೂಡ ಶಾಸಕರು, ಎಮ್ ಎಲ್ ಸಿ, ಅದಲ್ಲದೆ ಅವರ ಹಿಂದೆ ವಿದ್ಯಾಮಂತ್ರಿ ಆಗಿದ್ದಂಥವ್ರು, ಉನ್ನತ ಶಿಕ್ಷಣ ಸಚಿವರಾಗಿದ್ದರು, ಜೊತೆಗೆ ಈಗ ಸಂಸ್ಕೃತಿ ಸಚಿವೆ, ಕನ್ನಡ ಮತ್ತು ಸಂಸ್ಕೃತಿ ಸಚಿವೆ ಆಗಿರ್ತಕ್ಕಂಥ ಲಕ್ಷ್ಮೀ ನಿಂಬಾಳ್ಕರ್, ಇದು ಇಬ್ಬರು ಅಸಾಮಾನ್ಯ ಜನರ, ಅಂದರೆ ಶಾಸನ ಸಭೆಯಲ್ಲಿ ನಿಂತು ಮಾತಾಡಿರ್ತಕ್ಕಂಥವ್ರು ಅಥವಾ ಶಾಸನವನ್ನು ರೂಪಿಸುವಂಥ ಸ್ಥಾನದಲ್ಲಿರುವಂಥವ್ರು ಅಸಾಮಾನ್ಯವಾದಂಥ ವ್ಯಕ್ತಿಗಳೇ. ಇಂಥ ಅಸಾಮಾನ್ಯವಾದಂಥ ಇಬ್ಬರು ವ್ಯಕ್ತಿಗಳ ನಡುವೆ ಮಾತಿನ ಚಕಮಕಿಯಲ್ಲಿ, ಮೇಲ್ಮನೆಯ ಚರ್ಚೆಯಲ್ಲಿ ಇಂತಹ ಅಶ್ಲೀಲವಾದಂಥ ಪದಗಳನ್ನು ಬಳಸ್ತಾರೆ. ಅನ್ಕಾನ್ಸ್ಟಿಟ್ಯೂಷನಲ್ ವರ್ಡ್ಸ್ ಅಂತ ಕರಿತೀವಿ ನಾವು, ಅಸಂವಾದ ಅಸಂವಿಧಾನಿಕ ಭಾಷೆಗಳು. ಇಂಥ ಭಾಷೆಗಳನ್ನು ಇವರು ರಸ್ತೆಯಲ್ಲಿ ನಿಂತು ಜಗಳಾಡ್ತಾರಲ್ಲ ಇಬ್ಬರು, ಅಂಥ ಮಟ್ಟಕ್ಕಿಳಿದು ಬಳಸ್ತಾ ಒಬ್ರಿಗೊಬ್ರು ಮಾತಿನ ಬರದಲ್ಲಿ ನಿಮ್ಮನ್ನು ನಾನು ಯಾಕೆ ಪ್ರಾಸ್ಟಿಟ್ಯೂಟ್ ಅಂತ ಕರೀಬಾರ್ದು ಅಂತಂದರು ಅಂತ ಆರೋಪ ಮಾಡ್ತಾರೆ. ಅದಾದಮೇಲೆ ಅರೆಸ್ಟನ್ನು ಹೈಡ್ರಾಮಾ ಆಗುತ್ತೆ, ಅರೆಸ್ಟಲ್ಲಿ ಹೋಗಿ ಅವ್ರನ್ನ ಮತ್ತೆ ಬಿಡಿಸ್ಕೊಂಡ್ಬರ್ತಾರೆ, ಒಂದು ಸಣ್ಣ ಯಾವುದೋ ಗಾಯ ಆಯಿತು ಅದನ್ನು ದೊಡ್ಡದು ಮಾಡ್ತಾರೆ ಅನ್ನೋದೆಲ್ಲ ಒಂದು ಪ್ರಕರಣಗಳು ನಡೀತಾ ಇದೆ ಈಗ. ಆದರೆ ಈ ಸಂದರ್ಭದಲ್ಲಿ ಮಾಧ್ಯಮಗಳು, ಏನು ಮೈನ್ ಸ್ಟ್ರೀಮ್ ಮೀಡಿಯಾ ಅಂತ ಕರಿತೀವಿ, ಇವರುಗಳು ನಾನು ಇದನ್ನು ಒಂದು ಹೆಣ್ಣಿನ ಪರವಾಗಿ, ಹೆಣ್ಣಿನ ದೃಷ್ಟಿಕೋನದಲ್ಲಿ, ಹೆಣ್ಣಿಗೆ ಆದಂಥ ತುಚ್ಛೀಕರಣ ಅಥವಾ ಅವಮಾನದ ದೃಷ್ಟಿಕೋನದಲ್ಲಿ ಇದನ್ನು ಚರ್ಚೆ ಮಾಡ್ತಾರೆ ಅಂತ ನಾವು ನಾಗರಿಕರು ನಿರೀಕ್ಷೆ ಮಾಡಿದ್ವಿ. ಆದರೆ ಏನಾಗಿದೆ ಇಲ್ಲಿ ಅಂತಂದರೆ, ಸಿ ಟಿ ಅವ್ರನ್ನ ಹೆಂಗೆ ಹಚ್ಕೊಂಡ್ರು, ಎಲ್ಲಿ ಕರ್ಕೊಂಡೋದ್ರು, ಎಲ್ಲಿಂದ ಬಂದಿರ್ಬೋದು, ಇದು ಮಾಡೋದು ತಪ್ಪ, ಇದು ಇದು ಆನಂತರದ ಪರಿಣಾಮ ಏನಾಯಿತು ಅದ್ರ ಮೇಲೆ ಆ ಘಟನೆಗಳನ್ನ ಕುರಿತು ಇವರು ಇಷ್ಟೊಂದು ಹೆಚ್ಚು ಒತ್ತು ಕೊಡೋದ್ರ ಮುಖಾಂತರ ನಿಜವಾಗಿ ಅಲ್ಲಿ ನಡೆದಂಥ ಘಟನೆ ಏನು ಅನ್ನೋದ್ರ ಬಗ್ಗೆ ಮಾತಾಡಲಿಲ್ಲ. ಕಾಂಗ್ರೆಸ್ಸಿಗರು ಅದನ್ನು ಅಟ್ಲೀಸ್ಟು ಅಂದಿದ್ದು ಸತ್ಯವಾ ಇಲ್ವಾ ಈ ಘಟನೆ ಅನ್ನೋದನ್ನು ಸಾಕ್ಷ್ಯಗಳು ಬಿಟ್ಟು, ಅಲ್ಲಿನ ರೆಕಾರ್ಡ್ ಇರುತ್ತೆ, ಅಲ್ಲಿ ಅಲ್ಲಿ ಸಭೆ ಒಳಗಡೆ C C T V records ಇರ್ಬೋದು ಅಥವಾ ಮಾತು ಕೂಡ ರೆಕಾರ್ಡ್ ಆಗ್ತಿರುತ್ತೆ ಅಲ್ಲಿ, ಅದನ್ನು ಕುರಿತು ಚರ್ಚೆ ಮಾಡುವಂಥ ಒಂದು ವ್ಯವಧಾನವನ್ನೇ ಬಿಟ್ಬಿಟ್ರು, ಕೈ ಬಿಟ್ಬಿಟ್ರು. ಆದರೆ ಮಹಿಳೆಯರು ಕೂಡ ಅದರಲ್ಲೂ ಅದರಲ್ಲೂ ಈಗ ಮಹಿಳೆಯರ ಬಗ್ಗೆ ಏನಾದ್ರು ಅವಮಾನ ಆಗುತ್ತೆ, ಬಿ ಜೆ ಪಿ ಒಳಗಡೆ ಇರ್ತಕ್ಕಂಥ ಅನೇಕ ಮಹಿಳೆಯರೇ ಏನು ಎದ್ದು ಕುಣಿತಾರೆ ಅಂತಂದರೆ ಇಡೀ ದೇಶವನ್ನೇ ಅಲ್ಲೋಲ ಕಲ್ಲೋಲ ಮಾಡಿಬಿಡ್ತಾರೆ.
ಅಂದರೆ ಇವರ ರಾಜಕೀಯ ಕಾರಣಗಳಿಗೆ ತಮ್ಮ ರಾಜಕೀಯ ಮೈಲೇಜ್ಗಳನ್ನ ತೆಗೆದುಕೊಳ್ಳೋ ಸಂದರ್ಭದಲ್ಲಿ ಇವ್ರಿಗೆ ಬೇಕಾದಂಥ ವಿಷಯ ತುಂಬ ಮುನ್ನೆಲೆಗೆ ಬಂದ್ಬಿಡುತ್ತೆ. ಸಣ್ಣ ವಿಷಯ ಆಗಿದ್ರು ರಾಜಕೀಯ ಅಲ್ಲದೇ ಇರೋ ಕಾರಣದಲ್ಲಿ ಅದು ಎಷ್ಟೇ ಬಹುದೊಡ್ಡ ಅವಮಾನ ಆಗಿರಲಿ, ದೊಡ್ಡ ವಿಚಾರ ಆಗಿರಲಿ, ಯಾವುದೇ ವಿಚಾರದಲ್ಲಾಗಲಿ ಅಷ್ಟೇ, ಬಿ ಜೆ ಪಿ ಅವರದ್ದು ವಿಶೇಷವಾಗಿ ಅವರು ಅದ್ರ ಬಗ್ಗೆ ತುಟಿ ಪಿಟುಕನಲ್ಲ. ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಮಾಡಿರ್ತಕ್ಕಂಥ ಅವಮಾನಕ್ಕೆ ಇವರು ಪ್ರತಿಕ್ರಿಯೆ ಕೊಡೋದು ಹೇಗಿದೆ ಅಂತಂದರೆ, ಹಾಗಿದ್ರೆ ಕಾಂಗ್ರೆಸ್ನವ್ರು ಮಾಡಿದ್ದು ಸರಿನಾ? ಕಾಂಗ್ರೆಸ್ನವ್ರು ಮಾಡಿದ್ದು ತಪ್ಪು, ಯಾರೇ ಮಾಡಿದ್ರು ತಪ್ಪು. ಕಾಂಗ್ರೆಸ್ನವ್ರನ್ನ ಅವರು ಈ ಥರ ಅಂಬೇಡ್ಕರ್ ಅವ್ರನ್ನ ನೀವು ಪದೇ ಪದೇ ಹೇಳಿ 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 ನಿಮಗೊಂದು ವ್ಯಸನ ಆಗೋಗಿದೆ ಅಂತ ಹೇಳೋಕ್ಕೋಸ್ಕರ ಅಮಿತ್ ಶಾ ಅವರು ಟ್ರೈ ಮಾಡಿದ್ರು, ಹೊರಟರು. ಅದ್ರ ಮುಂದಿನ ಭಾಷಣಗಳನ್ನ ನೀವು ಕೇಳಬೇಕು ಅಂತ ಹೇಳ್ತಾರೆ. ಸರಿ, ಓಕೆ. ನೀವು ಕಾಂಗ್ರೆಸ್ನವರನ್ನು ಅಟ್ಯಾಕ್ ಮಾಡೋ ಬರದಲ್ಲಿ ಯಾವ ಭಾಷೆಯನ್ನು ಬಳಸ್ತಾ ಇದ್ದೀರಾ? ಅಂಬೇಡ್ಕರ್ ಅವ್ರನ್ನ ಯಾಕೆ ನೀವು ಅಪ್ರಾಪ್ರೇಟ್ ಮಾಡ್ಕೋತೀರಾ? ಅಲ್ಲಿ ಅಂಬೇಡ್ಕರ್ ಅವರು ಅಂಬೇಡ್ಕರ್ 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 ಅಂತಕ್ಕಂಥ ಒಂದು ವ್ಯಸನ ಆಗಿದೆ ಅನ್ನುವಂಥ ಭಾಷೆನ ಯಾಕೆ ಬಳಸ್ತೀರಿ ನೀವು? ಅದರ ಅರ್ಥ ನಿಮ್ಮ ಒಳಗಡೆ ಇರ್ತಕ್ಕಂಥ ಅಂಬೇಡ್ಕರ್ ಅವ್ರ ಬಗ್ಗೆ ನಿಮಗೆ ಎಷ್ಟು ಒಂದು ಆಕ್ರೋಶ ಇದೆ. ಮೇಲ್ಮಟ್ಟದಲ್ಲಿ ಅಂಬೇಡ್ಕರ್ ಅವ್ರನ್ನ ಅಪ್ರಾಪ್ರೇಟ್ ಮಾಡ್ಕೊಳಕ್ಕೆ ಹೋಗ್ತಾ ಇದ್ದೀರಾ, ದಲಿತ ಮತ ಬ್ಯಾಂಕ್ ತಗೊಳ್ಳೋಣ ಅಂತ. ಅದು ಯಾವತ್ತಿಗೂ ನಡೆಯಲ್ಲ, ಅದು ಬೇರೆ ಪ್ರಶ್ನೆ. ಆದರೆ ಒಳಗೆ ನಿಮಗೆ ತುಂಬಿದೆ. ಸಮಾನತೆಯನ್ನು ಕಂಡ್ರಾಗಲ್ಲ ನಿಮಗೆ, ಸಮಾನತೆ ಬಯಸೋರ್ನಂತೂ ಕಂಡ್ರಾಗೋದೇ ಇಲ್ಲ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದರೆ, ಬಿ ಜೆ ಪಿಯವರಿಗೆ, ಸಂಘ ಪರಿವಾರದವರಿಗೆ ನಾನು ಇದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂಸತ್ತಲ್ಲಿ ಹಿಂದೂ ಕೋಡ್ ಬಿಲ್ಲನ್ನು ಮಂಡಿಸಕ್ಕೆ ಹೋಗ್ತಾರೆ. ಒಂದಲ್ಲ ಎರಡಲ್ಲ ಮೂರು ಬಾರಿ ಮಂಡಿಸೋಕ್ಕೆ ಪ್ರಯತ್ನ ಪಡ್ತಾರೆ. ಇಡೀ ಹಿಂದೂ ಕೋಡ್ ಬಿಲ್ಲಲ್ಲಿ ಹಿಂದೂ ಮಹಿಳೆಯರ ಸ್ಥಿತಿಗತಿಗಳನ್ನು ಅಪ್ಲಿಫ್ಟ್ ಮಾಡೋದು ಹೇಗೆ, ಕೇವಲ ಅಡುಗೆ ಮನೆಗೆ ಸೀಮಿತಗೊಳಿಸಿರ್ತಕ್ಕಂಥ ಹಿಂದೂ ಮಹಿಳೆಯರನ್ನು ನಾನು ಆಚೆ ಕರ್ಕೊಂಡು ಬರೋದು ಹೇಗೆ, ಅವರಿಗೆ ರೈಟ್ಸ್ಗಳನ್ನು, ಮಾನವ ಹಕ್ಕುಗಳನ್ನು ಎಕ್ಸ್ಟೆಂಡ್ ಮಾಡೋದು ಹೇಗೆ. ಮಾನವ ಹಕ್ಕುಗಳು ಅಂತಂದರೆ ಅವರಿಗೆ ರೀಮ್ಯಾರೇಜ್ ಆಕ್ಟ್ ಇರ್ಬೋದು, ವಿಧವಾ ಪುನರ್ವಿವಾಹ ಆಗಿರ್ಬೋದು, ಅಥವಾ ತಂದೆಯ ಆಸ್ತಿಯಲ್ಲಿ ಅನ್ಸೆಸ್ಟ್ರಲ್ ಪ್ರಾಪರ್ಟಿಯಲ್ಲಿ ತಮಗೂ ಕೂಡ ಹೆಣ್ಮಕ್ಳಿಗೂ ಕೂಡ ಪಾಲು ಕೊಡುವಂಥದ್ದಾಗಿರ್ಬೋದು, ಹೆಣ್ಮಕ್ಳು ಕೂಡ ಎಲ್ಲ ಕ್ಷೇತ್ರದಲ್ಲಿ ಹೋಗಿ ಕೆಲಸ ಮಾಡುವಂಥದ್ದಾಗಿರ್ಬೋದು, ಅವರಿಗೆ ಉಚಿತ ಮತ್ತು ಖಚಿತ ಕಡ್ಡಾಯ ಶಿಕ್ಷಣವನ್ನು ಕೊಡುವಂಥದ್ದಾಗಿರ್ಬೋದು. ಹೀಗೆ ಹೆಣ್ಮಕ್ಳ ಸರ್ವಾಂಗೀಣ ಅಭಿವೃದ್ಧಿಗೆ ಅಂಬೇಡ್ಕರ್ ಅವರು ಕೊಟ್ಟಿದ್ದು, ಅದರಲ್ಲೂ ವಿಶೇಷವಾಗಿ ಹಿಂದೂ ಹೆಣ್ಣು ಮಕ್ಕಳ ಸರ್ವಾಂಗೀಣ ಅಭಿವೃದ್ಧಿಗೆ ಅಂಬೇಡ್ಕರ್ ಅವರು ಬರೆದದ್ದು ಹಿಂದೂ ಕೋಡ್ ಬಿಲ್. ಈ ಹಿಂದೂ ಕೋಡ್ ಬಿಲ್ಲನ್ನು ಅಂಬೇಡ್ಕರ್ ಅವರು ಬದುಕಿರೋರ ತನಕ ಅಥವಾ ಸದನದಲ್ಲಿ ಇರೋ ತನಕನೂ ಅದನ್ನು ಮಂಡಿಸೋಕೆ ಅವಕಾಶ ಕೊಡಲಿಲ್ಲ. ಇದೇ ಸಂಘ ಪರಿವಾರದ ಅನೇಕರು ಅವತ್ತು ತಮ್ಮ ಪ್ರಾಣವನ್ನೇ ಪಣಕ್ಕಿಟ್ಟು ಹೋರಾಟ ಮಾಡಿರ್ತಕ್ಕಂಥ ದಾಖಲೆಗಳು ನಮ್ಮ ಹತ್ರ ಇದೆ, ಚರಿತ್ರೆಯಲ್ಲಿದೆ. ಅವತ್ತು ಇವನು ಯಾರು, ಅಂಬೇಡ್ಕರ್ ಯಾರ್ರೀ ನಮ್ಮ ಹೆಣ್ಮಕ್ಳ ಹಕ್ಕುಗಳ ಬಗ್ಗೆ ಮಾತಾಡೋದಕ್ಕೆ ಅಂತ ಹೆಣ್ಣು ಮಕ್ಕಳನ್ನ ಎತ್ಕಟ್ಟಿ ಅವ್ರ ಮುಖಾಂತರ ಸ್ಟ್ರೈಕ್ಗಳು ಮಾಡಿಸಿ ಈ ಹಿಂದೂ ಕೋಡ್ ಬಿಲ್ಲು ಅವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬದುಕಿದ್ದಾಗ ಜಾರಿ ಆಗದಂತೆ ನೋಡಿಕೊಂಡವರು ಇದೇ ಸಂಘ ಪರಿವಾರ. ಯಾಕೆಂದರೆ ಇವರು ಕಟ್ಟರ್ ಮನುವಾದಿಗಳಾಗಿದ್ದಾರೆ, ಕಟ್ಟರ್ ಮನುಸ್ಮೃತಿಯ ಒಂದು ಫಾಲೋವರ್ಗಳಾಗಿದ್ದಾರೆ. ಸೊ ಅವರ ಈ ಒಂದು ಪರಂಪರೆ ಹೀಗೆ ನಡ್ಕೊಂಡು ಬಂದಿದೆ. ಇನ್ನೂ ನೋಡಿ, ಅನ್ನೇ ಸದನದಲ್ಲಿ ಬ್ಲೂ ಫಿಲಮ್ ನೋಡಿರುವಂತಹ ಘಟನೆ ನಮ್ಮ ಕಣ್ಣೆದುರುಗಡೆ ಇದೆ. ಇದೇ ಬಿ ಜೆ ಪಿಯವರು ಅವ್ರನ್ನ ಬ್ಲೂ ಜೆ ಪಿ ಅಂತ ಅವಾಗ ಕರೀತಾ ಇದ್ರು. ಪೋಕ್ಸೋ ಕಾಯ್ದೆಯಲ್ಲಿರುವಂಥದ್ದು ಕೂಡ ನಡೀತಾ ಇದೆ ಈಗ. ಸೊ ಈ ಎಲ್ಲ ಘಟನೆಗಳು ನೋಡಿದ್ರೆ ಇವ್ರ ಸಂಸ್ಕೃತಿ ಒಳಗಡೆ ಏನು ಅನಿಸ್ತಾ ಇದೆ ಅಂದರೆ, ಇವರು ಹೆಣ್ಣಿಗೆ ಯಾವಾಗಲೂ ಸೆಕೆಂಡರಿ ಸ್ಥಾನವನ್ನೇ ಕೊಡ್ತಾರೆ, ಎರಡನೇ ದರ್ಜೆಯ ಸ್ಥಾನವನ್ನೇ ಕೊಡ್ತಾರೆ ಅಂತಕ್ಕಂಥದ್ದು ನಮಗೆ ಒಂದು ಅನಿಸಿಕೆ. ನಾವು ಇವರ ಎಲ್ಲ ನಡವಳಿಕೆಗಳಿಂದ ನೋಡ್ಬೋದು. ಅದಲ್ಲದೇನೂ ಇರ್ಬೋದೇನೋ, ಬೇರೆ ಪ್ರಶ್ನೆ ಪ್ರಶ್ನೆ ಅದೆಲ್ಲ ನಮ್ಮದು. ನೀವು ಅಂದಿದ್ದಾರೆ ಅಂತ ನಾನು ಟಿ ವಿ ಅವ್ರ ಮುಂದೆ ಕೂತ್ಕೊಂಡು ಎಲ್ಲ ಮಾಧ್ಯಮದವರು ಜಡ್ಜ್ಮೆಂಟ್ ಪಾಸ್ ಮಾಡಿಬಿಡ್ತಾರಲ್ಲ, ಆ ಥರ ಜಡ್ಜ್ಮೆಂಟ್ ಏನು ಪಾಸ್ ಮಾಡ್ತಿಲ್ಲ ನಾನು. ಆದರೆ ಒಂದು ವೇಳೆ ಹಾಗೆ ಅಂದಿದ್ದರೆ ಅದು ಅತ್ಯಂತವಾದ ಖಂಡನೀಯವಾದಂಥ ಮಾತು.
ಮತ್ತು ಅದನ್ನು ಅದ್ರ ಬಗ್ಗೆ ಚರ್ಚೆ ಆಗಬೇಕು ಹೊರತು ಒಂದು ಹೆಣ್ಣಿಗೆ ಅಥವಾ ಒಂದು ಮಹಿಳೆ ಅಥವಾ ಆಕೆ ಒಂದು ಮಂತ್ರಿಯ ಪದವಿಯಲ್ಲಿರ್ತಕ್ಕಂಥ ಹೆಣ್ಣಿಗೆ ಆ ಥರದ ತುಚ್ಛೀಕರಣ ಮಾತುಗಳನ್ನಾಡಿದರೆ ಒಂದು ಕ್ಷಮೆ ಕೇಳಿ ಬಿಟ್ಬಿಡ್ಬೋದಾಗಿತ್ತೇನೋ, ಅಥವಾ ಅದನ್ನು ಸತ್ಯಾಸತ್ಯತೆಗಳನ್ನ ಪರಿಶೀಲನೆ ಮಾಡಿ ಅದಕ್ಕೊಂದು ಒಂದು ಒಂದು ಲಾಜಿಕಲ್ ಎಂಡನ್ನು ಕೊಡ್ಬೋದಾಗಿತ್ತೇನೋ. ಆದರೆ ಇವರು ವಿಷಯಾಂತರ ಮಾಡ್ತಾ ವಿಷಯಾಂತರ ಮಾಡ್ತಾ ಮತ್ತೆ ಮತ್ತೆ ವಿಷಯಾಂತರ ಮಾಡುವಾಗ, ಸಮರ್ಥನೆ ಮಾಡುವಾಗ ಕೂಡ ನೀವು ಹೆಣ್ಣನ್ನು ತುಚ್ಛೀಕರಣ ಭಾವನೆಯಲ್ಲೇ ನೋಡ್ತೀರ. ಅಂದರೆ ಇವರು ತಲೆ ಒಳಗಡೆ ಎಲ್ಲ ಬಳೆ ತುಟ್ಕೊಳ್ಳೋದು ಒಂದು ಸಂಸ್ಕೃತಿಯ ಸಂಕೇತ ಅಲ್ವೇ ಇಲ್ಲ. ಇವರೇ ಹೇಳ್ತಾರೆ, ಯಾವ್ದಾದ್ರು ಈ ಪ್ರೇಮಿಗಳ ದಿನ ಬಂದಾಗ ಏನು ಮಾಡ್ತಾರೆ ಗೊತ್ತಾರೋ, ಹೆಣ್ಮಕ್ಳು ಹೂ ಮುಡ್ಕೋಬೇಕು, ಕುಂಕುಮ ಹಚ್ಕೋಬೇಕು, ಬಳೆ ಹಾಕೋಬೇಕು, ಇದು ಭಾರತೀಯ ಸಂಸ್ಕೃತಿ, ಭಾರತೀಯ ಸಂಸ್ಕೃತಿಯನ್ನು ನಮ್ಮ ಹೆಣ್ಮಕ್ಳೇ ಉಳಿಸ್ಬೇಕು, ಗಂಡು ಮಕ್ಕಳು ಮಾತ್ರ ಎಷ್ಟು ಬೇಕಾದರೂ ನಾವು ಭಾರತೀಯ ಸಂಸ್ಕೃತಿಯನ್ನು ಹಾಳು ಮಾಡ್ತಿರ್ತೀವಿ, ಆದರೆ ಹೆಣ್ಮಕ್ಳು ಮಾತ್ರ ಭಾರತೀಯ ಸಂಸ್ಕೃತಿಯನ್ನು ಉಳಿಸ್ಬೇಕು ಉಳಿಸ್ಬೇಕು ಅಂತ ಹೇರಿಕೆ ಹೋಗ್ತಾರೆ. ಹಾಗಿದ್ದರೆ ಈ ಬಳೆ ಹಾಕೊಳ್ಳೋದು, ಹೂ ಮುಡ್ಕೊಳ್ಳೋದು, ಕುಂಕುಮ ಇಟ್ಕೊಳ್ಳೋದು, ಕಾಲ್ಗೆಜ್ಜೆ ಕಟ್ಕೊಳ್ಳೋದು ಎಲ್ಲ ಭಾರತೀಯ ಸಂಸ್ಕೃತಿಯ ಅಥವಾ ಅದು ಹೇಡಿತನದ ಸಂಸ್ಕೃತಿ ಅನ್ನೋದನ್ನು ನೀವೇ ಹೇಳಬೇಕು. ಯಾಕಂದ್ರೆ ನೀವು ಈಗ ಮತ್ತೆ ಮತ್ತೆ ಅದನ್ನು ಹೇಡಿತನದ ಸಂಸ್ಕೃತಿ ಸಂಕೇತ ಅಂತ ಹೇಳ್ತಾ ಇದ್ದೀರ. ಸೊ ನಾವೆಲ್ಲ ಬಳೆ ತೊಟ್ಕೊಂಡಿಲ್ಲ, ಸಿನಿಮಾಗಳಲ್ಲಿ ನೋಡ್ತೀರಿ ನೀವು, ಸಾಹಿತ್ಯದಲ್ಲಿ ನೋಡ್ತೀರ. ಇದೆಲ್ಲವೂ ಈ ಭಾಷೆ ಯಾಕೆ ಬಂತು ಅಂತಂದರೆ ನೀವು ಅದನ್ನು ಚಾಲ್ತಿ ತಂದಿದ್ದರಿಂದಾಗಿ. ಈ ಮನುಸ್ಮೃತಿಯನ್ನು ಆರಾಧಿಸುವವರು, ಮನುವಾದವನ್ನು ಒಪ್ಕೊಳ್ಳುವವರು, ನೀವು ಚಾಲ್ತಿಗೆ ತಂದಂಥ ಮಾತು ಇದು. ಈ ಮಾತಿನಿಂದಾಗಿ ಹೆಣ್ಣು ಮಕ್ಕಳ ಮೇಲೆ ಈ ಥರ ತುಚ್ಛೀಕರಣ ಅಥವಾ ಆಕೆಯನ್ನು ಸೂಳೆ ಅನ್ನುವ, ವೇಶ್ಯೆ ಎನ್ನುವ, ಆಡಿಕೊಳ್ಳುವ, ಆಕೆಯ ದೇಹದ ಬಗ್ಗೆ ಕಮೆಂಟ್ ಮಾಡುವ ಅಥವಾ ಅದು ಆಕೆಯ ದೇಹವನ್ನು, ಬಣ್ಣವನ್ನು ಆಡಿಕೊಂಡು ಅಪಹಾಸ್ಯ ಮಾಡುವಂಥ ಎಲ್ಲ ಪ್ರಕ್ರಿಯೆಗಳು ಯಾಕೆ ಶುರುವಾಗ್ತವೆ ಅಂತಂದರೆ ನಿಮ್ಮ ಸಂಸ್ಕೃತಿಯನ್ನು ನೀವಾಗಿಯೇ ಎಕ್ಕುಡಿಸ್ಕೊಂಡಿರ್ತಕ್ಕಂಥ ಇದು ಪರಂಪರೆ, ನಡೆ. ಇಂಥ ನಡೆಯು ಯಾವಾಗಲೂ ಖಂಡನೀಯ. ಒಂದು ವೇಳೆ ಸಿ ಟಿ ರವಿ ಅವರು ಒಂದು ಜವಾಬ್ದಾರಿಯುತವಾದಂಥ ಸ್ಥಾನದಲ್ಲಿ ಕುಳಿತು ಅದೂ ಸದನದಲ್ಲಿ ಇಂತಹ ಮಾತನ್ನು ಆಡಿದ್ದೇ ಆಗಿದರೆ ಅವರಿಗೆ ಶಿಕ್ಷೆ ಆಗಬೇಕು. ಮತ್ತು ಈ ಶಿಕ್ಷೆ ಹೇಗಿರಬೇಕು ಅಂತಂದರೆ ಇನ್ನೊಬ್ಬರು ಹೆಣ್ಣುಗಳ ಬಗ್ಗೆ ಕೆಟ್ಟದಾಗಿ ಕಮೆಂಟ್ ಮಾಡಬಾರ್ದು. ಅವರ ಕಾರ್ಯಕರ್ತರಾಗಿದ್ರು ಅವ್ರ ಕಾರ್ಯಕರ್ತರಿಗೆ ಹೆಣ್ಮಕ್ಳಿಗೂ ಸಮಾನ ಅವಕಾಶಗಳಿದೆ, ಸಮಾನವಾದಂಥ ಹಕ್ಕುಗಳಿದೆ, ಅವ್ರಿಗೂ ಒಂದು ನಮ್ಮಷ್ಟೇ ಪುರುಷರಷ್ಟೇ ಸ್ಥಾನಮಾನಗಳಿದೆ, ಸಮಾನತೆ ಇದೆ ಅನ್ನೋದನ್ನ ಬೋಧಿಸಬೇಕಾದಂಥ ಒಂದು ರಾಜಕೀಯ ಪಕ್ಷ ಹೆಣ್ಣು ನನ್ನ ಕಾರ್ಯಕರ್ತರು ಏನು ಕೈಗೆ ಬಳೆ ತೊಟ್ಕೊಂಡಿದ್ದಾರಾ ಅಂದ್ರೆ ಅರ್ಥ ಏನ್ರಿ? ಇಂತಹ ಪದಗಳನ್ನು ಆಕ್ಷೇಪಾರ್ಹ ಪದಗಳು ಕೇವಲ ಸದನದಲ್ಲಿ ಮಾತ್ರ ಅಲ್ಲ, ಸಾರ್ವಜನಿಕ ಸ್ಥಳಗಳಲ್ಲೂ ಕೂಡ ಅಥವಾ ವೈಯಕ್ತಿಕವಾಗಿ ತಮ್ಮ ಮನೆಗಳಲ್ಲಿ ಕೂಡ ಮಾತಾಡುವಾಗ ಮಕ್ಕಳು ಇಂತಹ ಪದಗಳನ್ನು, ನಾನು ಬಳೆ ತೊಟ್ಕೊಂಡಿಲ್ಲ, ನಾನು ಹೂ ಮುಡ್ಕೊಂಡಿಲ್ಲ, ನಿನಗೆ ಸ ನೀನು ಸೋತ್ರೆ ನೀನು ಬಳೆ ತೊಟ್ಕೋತೀಯಾ ಅಂತ ಹಾಕುವ ಸವಾಲುಗಳಿದಾವಲ್ಲ, ಈ ಎಲ್ಲವೂ ಸಾಂವಿಧಾನಿಕವಾಗಿ ಆಕ್ಷೇಪಾರ್ಹ ಪದಗಳು ಮತ್ತು ಇವೆಲ್ಲವೂ ಅಸಂವಿಧಾನಿಕವಾದಂಥ ಪದಗಳು, ಅನ್ಕಾನ್ಸ್ಟಿಟ್ಯೂಷನಲ್ ವರ್ಡ್ಸ್ ಅಂತೇಳಿ ಇವು ಶಿಕ್ಷಾರ್ಹವಾದಂಥ ಮಾತುಗಳನ್ನಾಗಿ ನಾವು ರೂಪಿಸಬೇಕಾಗಿದೆ. ಈಗ ಮನೆ ಮಕ್ಕಳಿಗೆ ನಮ್ಮಿಂದಲೇ ಕಲಿಸಬೇಕು ಸಂಸ್ಕೃತಿಯನ್ನು, ಹೆಣ್ಣಿಗೆ ಗೌರವ ಕೊಡೋದನ್ನು. ಇದನ್ನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸ್ಪಷ್ಟವಾಗಿ ಹೇಳಿದ್ದು, there are two kinds of democracy, one is a social democracy and the other is the political democracy ಅಂತಾರೆ. ಸೊ ಪೊಲಿಟಿಕಲ್ ಡೆಮಾಕ್ರಸಿನಲ್ಲಿ ನಿಮಗೆಲ್ಲ ಹಕ್ಕು ಅಧಿಕಾರಗಳು ಸಿಕ್ಕಾಗಿದೆ. ಆದರೆ ಈ ಪೊಲಿಟಿಕಲ್ ಡೆಮಾಕ್ರಸಿ ಸರಿಯಾಗಿ ಜಾರಿ ಆಗಬೇಕು ಅಂದರೆ ಸೋಷಿಯಲ್ ಡೆಮಾಕ್ರಸಿ ಜಾರಿಗೆ ಬರಬೇಕು. ಸೋಷಿಯಲ್ ಡೆಮಾಕ್ರಸಿ ಇರೋದೆಲ್ಲಿ? ನಮ್ಮ ಹತ್ರ, ನಮ್ಮ ಮನೆಗಳಲ್ಲಿ, ನಮ್ಮ ಸಮಾಜದಲ್ಲಿ. ನಾವು ಎಷ್ಟರ ಮಟ್ಟಕ್ಕೆ ಇನ್ನೊಬ್ಬರನ್ನ ಗೌರವ ಕೊಡ್ತೀವಿ, ಇನ್ನೊಬ್ಬರನ್ನ ಪ್ರೀತಿಸ್ತೀವಿ, ಇನ್ನೊಬ್ಬರನ್ನ ಸರಿಸಮಾನರಾಗಿ ಟ್ರೀಟ್ ಮಾಡ್ತೀವಿ ಅಂತದ್ದು ಇದೆಯಲ್ಲ, ಒಂದು ಮನೆಯಿಂದ ಕೂಡ ಹೆಣ್ಣು ಗಂಡು ಅನ್ನುವಂಥ ಭೇದ ಇಲ್ದೇನೆ ಸ್ತ್ರೀ ಸಂವೇದನೆ ಇರಬೇಕ್ರಿ. ಒಂದು ಜೆಂಡರ್ ಸೆನ್ಸಿಟಿವಿಟಿ ಅಂತ ಕರೀತಾರೆ. ಅದು ರಾಜಕಾರಣ ಇರೋರಿಗೆ, ಒಂದು ಮಂತ್ರಿ ಪದವಿಗಳನ್ನ ಹೊಂದಿದ್ದವ್ರಿಗೆ ಅಥವಾ ಸಾರ್ವಜನಿಕ ಜೀವನದಲ್ಲಿ ಇರ್ತಕ್ಕಂಥವ್ರಿಗೆ ಈ ಒಂದು ಸೆನ್ಸಿಟಿವಿಟಿ ಇರಬೇಕು. ಹ್ಯೂಮನ್ ಸೆನ್ಸಿಟಿವಿಟಿನೂ ಇರಬೇಕು, ವುಮನ್ ಸೆನ್ಸಿಟಿವಿಟಿನೂ ಇರಬೇಕು. ಜೆಂಡರ್ ಸೆನ್ಸಿಟಿವಿಟಿ ಅಂತ ಕರಿತೀವಿ, ಕಲರ್ ಸೆನ್ಸಿಟಿವಿಟಿ, ಕ್ಯಾಸ್ಟ್ ಸೆನ್ಸಿಟಿವಿಟಿ. ಈ ಅಸಮಾನತೆಗಳನ್ನು ನೀವು ಎಲ್ಲಿ ತನಕ ನಿಮ್ಮ ಮಾತು ಮತ್ತು ನಡೆಗಳಲ್ಲಿ ತೆಗೆದಾಕಲ್ವೋ, ನಿಮ್ಮ ತಲೆಗಳಿಂದ ತೆಗೆದಾಕಲ್ವೋ, ಅಲ್ಲಿ ತನಕ ನಿಮ್ಮ ಫಾಲೋವರ್ಸ್ಗಳು ಅದನ್ನೇ ಮಾಡ್ತಾರೆ. ಹಾಗಾಗಿ ನಮ್ಮ ಅಧಿಕಾರ ಸಿಕ್ಕಿದ್ದು ಕೇವಲ ನಮ್ಮ ಮಜಾ ಮಾಡೋದಕ್ಕೆ ಅಥವಾ ನಾವು ಕಾರು ಬಂಗ್ಲೆಗಳು ತಗೊಳ್ಳೋದಕ್ಕೆ, ಇನ್ನೇನೋ ಮಾಡ್ಕೊಂಡು ನಾವು ಅಧಿಕಾರವನ್ನು ಇನ್ನೊಬ್ಬರ ಮೇಲೆ ದಬ್ಬಾಳಿಕೆ ಥರ ಚಲಾಯಿಸೋದಕ್ಕಲ್ಲ. ಅಧಿಕಾರದ ಮುಖಾಂತರ ಒಂದು ಸಮಾಜವನ್ನು ಸರಿದಾರಿಯಲ್ಲಿ ತಗೊಂಡೋಗೋದಕ್ಕೆ, ಅಧಿಕಾರದ ಮುಖಾಂತರ ಒಂದು ಭಾಷೆಯನ್ನು ಬದಲಾಯಿಸುವಂಥ ಮಾಡೋದಕ್ಕೆ. ಯಾಕೆಂದರೆ ಫಾಲೋವರ್ಸ್ಗಳು ಸಿನಿಮಾ ನಟ ಆಗಿರ್ಬೋದು, ರಾಜಕಾರಣಿ ಆಗಿರ್ಬೋದು, ಕ್ರಿಕೆಟರ್ ಆಗಿರ್ಬೋದು, ಹೀಗೆ ಯಾರ್ಯಾರು ಸಾರ್ವಜನಿಕ ಜೀವನದಲ್ಲಿ ಫ್ಯಾನ್ ಫಾಲೋಯಿಂಗ್ನ ಹೊಂದಿರ್ತಾರಲ್ಲ, ಅವರೆಲ್ಲರಿಗೂ ತಮ್ಮ ಭಾಷೆಗಳ ಮೇಲೆ ಇಡ್ತಾ ಇರಬೇಕು. ಯಾವುದೇ ಮಾತಾಡುವಾಗ ಅಳೆದು ಸುರಿದು ಮಾತಾಡಬೇಕು. ಯಾಕೆಂದರೆ ಅದನ್ನು ಅವರ ಫಾಲೋವರ್ಸ್ಗಳು ಅನುಸರಿಸ್ತಾರೆ. ಮತ್ತು ಮನೆಗಳಲ್ಲಿ ಕೂಡ ಒಬ್ಬ ಆದರ್ಶ ತಂದೆ ಆದವರು ಅಥವಾ ಒಬ್ಬ ಆದರ್ಶ ತಾಯಿ ಆದವರು ಎಲ್ಲರನ್ನೂ ಸರಿಸಮಾನವಾಗಿ, ಎಲ್ಲರನ್ನೂ ಮನೆ ಒಳಗಡೆ, ಆಮೇಲೆ ನೀವು ಸಮಾಜಕ್ಕೆ ಬನ್ನಿ, ಮನೆ ಒಳಗಡೆ ಹೆಣ್ಮಕ್ಳು ಗಂಡು ಮಕ್ಕಳು ಎಲ್ಲರನ್ನೂ ಕೂಡ ಸರಿಸಮಾನವಾಗಿ ನೋಡುವಂಥ, ಸರಿಸಮಾನವಾಗಿ ಗೌರವಿಸುವಂಥ ಒಂದು ಕಲ್ಚರನ್ನು ಕಲಿಸ್ಕೊಡ್ಬೇಕು. ಅದು ಭಾರತೀಯ ಸಂಸ್ಕೃತಿ. ಇಂತಹ ಪದಗಳನ್ನು ಎಲ್ಲೂ ಬಳಸಬಾರ್ದು, ಯಾರೂ ಬಳಸಬಾರ್ದು. ಬರೀ ಮಂತ್ರಿ ಮಹೋದಯರು ಮಾತ್ರವೇ ಅಲ್ಲ, ಯಾರೂ ಕೂಡ ಸಿನಿಮಾಗಳಲ್ಲಿ ಕೂಡ, ಸಾಹಿತ್ಯದಲ್ಲಿ ಕೂಡ ಇಂತಹ ಭಾಷೆಗಳನ್ನು ಸಾಮಾನ್ಯ ಜನರು ಕೂಡ ಹೆಣ್ಣನ್ನು ತುಚ್ಛೀಕರಿಸುವ ಅಥವಾ ಯಾರದೇ ಬಣ್ಣವನ್ನು ತುಚ್ಛೀಕರಿಸುವ, ಸಂವಿಧಾನದ ಪೀಠಿಕೆ ಹೇಳುತ್ತೆ, ಯಾರನ್ನು ಬಣ್ಣದಿಂದ ಆಗಲಿ ಲಿಂಗದಿಂದಾಗಲಿ ತಾರತಮ್ಯ ಮಾಡುವಂತಿಲ್ಲ, ಜಾತಿಯಿಂದಾಗಲಿ ಧರ್ಮದಿಂದಾಗಲಿ ಅಂತ. ಅದು ಸಾಂವಿಧಾನಿಕವಾದಂಥ ಒಂದು ಅಪರಾಧ ಅದು. ಹಾಗಾಗಿ ಇಂಥ ಭಾಷೆಗಳನ್ನು ಈಗಾಗಲೇ ಸಂವಿಧಾನದಲ್ಲಿ ಹೇಳಿದೆ, ಅದನ್ನು ಕಟ್ಟುನಿಟ್ಟಾಗಿ ಜಾರಿ ತರಬೇಕು. ಲೇವಡಿ ಮಾಡೋದನ್ನು ಇನ್ನೊಬ್ಬರನ್ನು ನೋಡಿ ಬಣ್ಣದಿಂದ, ಜಾತಿಯಿಂದ, ಧರ್ಮದಿಂದ, ಲಿಂಗದಿಂದ ಇದೆಲ್ಲ ಲೇವಡಿ ಮಾಡೋದನ್ನು ನಿಲ್ಲಿಸಬೇಕು. ಅದರಲ್ಲೂ ವಿಶೇಷವಾಗಿ ಇಂತಹ ಸ್ಥಾನಮಾನಗಳಲ್ಲಿರ್ತಕ್ಕಂಥವ್ರು ನಿಲ್ಲಿಸಬೇಕು. ಪ್ರಾಚೀನ ಇತಿಹಾಸದಿಂದ ಹಿಡಿದು ಭಾರತದ ಚರಿತ್ರೆಯಲ್ಲಿ ಮಹಿಳೆಯರ ಪಾತ್ರ ಬಹುದೊಡ್ಡದಾಗಿದೆ. ಮಹಿಳೆಯರು ಈ ದೇಶವನ್ನು ಪುರುಷರಷ್ಟೇ ಜವಾಬ್ದಾರಿ ತೆಗೆದುಕೊಂಡು ಅವರು ಹೆಗಲು ಹೆಗಲು ಕೊಟ್ಟು ಈ ದೇಶವನ್ನು ರಕ್ಷಣೆ ಮಾಡಿದ್ದಾರೆ, ಕಾಪಾಡಿದ್ದಾರೆ, ಪೊರೆದಿದ್ದಾರೆ. ನಮ್ಮ ಭಾರತೀಯ ಸಂಸ್ಕೃತಿಯು ಮಹಿಳಾ ಪ್ರಧಾನವಾದಂಥ, ಮಾತೃ ಪ್ರಧಾನವಾದಂಥ ಕುಟುಂಬ ವ್ಯವಸ್ಥೆಯಾಗಿದೆ. ಇಂಥ ಸಂಸ್ಕೃತಿಯಲ್ಲಿ ಹೆಣ್ಣಿಗೆ ಯಾರೀ ಎರಡನೇ ದರ್ಜೆ ಸ್ಥಾನ ಕೊಟ್ಟವರು? ಹೆಣ್ಣನ್ನು ವೇಶ್ಯೆ ಮಾಡಿದಾರೆ ಯಾರು? ಪುರುಷರ ಭಾಗವಹಿಸುವಿಕೆ ಇಲ್ಲದೇ ಹೆಣ್ಣು ತನಗೆ ತಾನೇ ವೇಶ್ಯೆ ಆಗೋಕ್ಕಾಗುತ್ತಾ? ಖಂಡಿತವಾಗ್ಲೂ ಸಾಧ್ಯ ಇಲ್ಲ. ಈ ಸತ್ಯವನ್ನು ಅರ್ಥ ಮಾಡ್ಕೋಬೇಕು. ಹೆಣ್ಣು ಒಂದು ವೇಶ್ಯೆ ಆಗ್ತಾಳೆ ಅಂದರೆ ಅದಕ್ಕೆ ಪುರುಷನೇ ಕಾರಣ ಆಗಿರ್ತಾನೆ. ಭಾರತದಲ್ಲಿ ವೀರ ವನಿತೆಯರ ಪಟ್ಟಿ ಬೇಕಾದಷ್ಟಿದೆ. ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಇರ್ಬೋದು, ಜಲ್ಕಾರಿ ಬಾಯಿ ಇರ್ಬೋದು, ರಾಣಿ ಅಬ್ಬಕ್ಕ, ಕಿತ್ತೂರು ರಾಣಿ ಚೆನ್ನಮ್ಮ, ಇವರೆಲ್ಲರೂ ತಮ್ಮ ಪ್ರಾಣವನ್ನು ಪಣಕ್ಕಿಟ್ಟು ಯುದ್ಧ ಭೂಮಿಯಲ್ಲಿ ಹೋರಾಟ ಮಾಡಿ ಈ ದೇಶವನ್ನು, ಸಮಾಜವನ್ನು ರಕ್ಷಣೆ ಮಾಡಿದ್ದಾರೆ. ಅಲ್ಲಿಂದ ಮತ್ತೆ ಸಾವಿತ್ರಿಬಾಯಿ ಫುಲೆ ಅಂತವರು ಸಾಮಾಜಿಕ ಕಾರ್ಯಕರ್ತರಾಗಿ ಸಮಾಜಕ್ಕೆ ಶಿಕ್ಷಣವನ್ನು ಕೊಡ್ತಾ ಹೀಗೆ ಅನೇಕ ಮಹಿಳೆಯರು ಭಾರತವನ್ನು ರಕ್ಷಣೆ ಮಾಡಿದಾರೆ ರೀ, ನಮ್ಮನ್ನೆಲ್ಲ ಪಡೆದಿದ್ದಾರೆ ರೀ. ಹಾಂ, ಇಂಥ ಸಂದರ್ಭದಲ್ಲಿ ಮಹಿಳೆಯರನ್ನ ನಾವು ಇಷ್ಟೆಲ್ಲ ಇದ್ರೂ ಎರಡನೇ ದರ್ಜೆಯಾಗಿ ನೋಡ್ಬೋದ ನಾವು? ಇವತ್ತಿಗೂ ಎಲ್ಲ ಕ್ಷೇತ್ರದಲ್ಲೂ ಮಹಿಳೆಯರು ವಿಜ್ಞಾನಿಗಳಾಗಿ, ಶಿಕ್ಷಕರಾಗಿ, ನ್ಯಾಯವಾದಿಗಳಾಗಿ, ಮಂತ್ರಿಗಳಾಗಿ ದೇಶವನ್ನು ಆಳಿದರೆ ಮತ್ತು ನಾವು ಕೂಡ ಎಲ್ಲದರಲ್ಲೂ ಸಶಕ್ತರು ಅನ್ನೋದನ್ನು ಪ್ರೂವ್ ಮಾಡಿರೋ ಸಂದರ್ಭದಲ್ಲೂ ಕೂಡ ನಮ್ಮ ಹೆಣ್ಣು ಮಕ್ಕಳನ್ನೇ ನಾವು ಮುಂದಿಟ್ಕೊಂಡು ಬೇರೆ ಒಂದು ಹೆಣ್ಣು ಮಗುವನ್ನು ಅಥವಾ ಹೆಣ್ಣು ಮಗಳನ್ನು ಇನ್ಯಾರನ್ನ ನಾವು ಅವಳನ್ನು ತುಚ್ಛೀಕರಿಸೋದ್ರಲ್ಲಿ ಅರ್ಥ ಇದೆಯಾ? ಮೊದಲು ಇಂತಹ ಗೌರವವನ್ನು ನಾವು ಹೃದಯದೊಳಗಡೆ ತುಂಬ್ಕೋಬೇಕು. ನಾವು ಬರೆಯುವಾಗ, ಮಾತಾಡುವಾಗ, ನಮ್ಮ ನಡವಳಿಕೆಗಳಲ್ಲಿ ಹೆಣ್ಣನ್ನು ನಾವು ಪೂಜ್ಯ ಭಾವನೆಯಿಂದ ಅಥವಾ ಸಮಾನ ಭಾವನೆಯಿಂದ, ನೀವು ಪೂಜ್ಯ ಭಾವನೆ ನೋಡಿದರೂ ಪರವಾಗಿಲ್ಲ, ಆದರೆ ಸಮಾನ ಭಾವನೆಯಿಂದ ನೋಡದೆ ಹೋದರೆ ಭಾರತದ ಈ ಪರಂಪರೆ ಏನಿದೆಯಲ್ಲ, ಸಂಸ್ಕೃತಿ, ನಿಜವಾದ ಸಂಸ್ಕೃತಿ, ಈ ಸಂಸ್ಕೃತಿಯು ನಾಶ ಆಗುತ್ತೆ ಮತ್ತು ಆ ನಾಶ ಮಾಡಿದಂಥ ಕೀರ್ತಿ ನಮಗೆ ಸಲ್ಲುತ್ತೆ ಅನ್ನುವಂಥ ಒಂದು ಎಚ್ಚರಿಕೆ ನಮಗೆ ಸದಾ ಇರಬೇಕು ಅಂತ ಹೇಳ್ತಾ ಇವಾಗ ಎಲ್ಲ ಮಹಿಳೆಯರಿಗೆ ನಮ್ಮ ಗೌರವಗಳನ್ನ, ಪ್ರೀತಿಯನ್ನು ಅರ್ಪಿಸ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಿದ್ದೀನಿ. ನಮಸ್ಕಾರ. Thank you.